ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತೇನಿದು cup ಇಟ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀರಾ? ಕಪ್ಪಲ್ಲಿ ಏನಿದೆ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕಿಚ್ಚ ಸುದೀಪ್ ಅವರು ಬಿಗ್ ಬಾಸಲ್ಲಿ ಇರ್ಬೋದು ಅಥವಾ ಯಾವುದೇ ಇಂಟರ್ವ್ಯೂಗೆ ಬಂದರೆ ಒಂದು ಕಪ್ ಕೈಯಲ್ಲೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಕೂಡ ಕಪ್ಪನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಅದು ಏನು ಎಂತ ಅಂತ ತಿಳ್ಕೊಳ್ಳೋ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅವರು ಸಬ್ಸ್ಕ್ರೈಬ್ ಮಾಡಿದೇ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡುವ. ಕಿಚ್ಚ ಸುದೀಪ್ ಅವರು ಯಾವಾಗಲೂ ಕುಡಿಯುವಂತಹ ಆ ಡ್ರಿಂಕ್ ಯಾವುದು ಅಂದರೆ black coffee.
ತಪ್ಪು ತಿಳ್ಕೊಬೇಡಿ, ಬ್ಲ್ಯಾಕ್ ಟೀ ಅಲ್ಲ, black coffee.
Yes, Kiccha Sudeep sir ಅವರು ಕುಡಿಯುವಂತಹ ಈ black coffee ರುಚಿಲಿ ಹೇಗಿರುತ್ತೆ ಗೊತ್ತಾ? ಸ್ವಲ್ಪ ಕಹಿ ಕಹಿ ಆಗಿರುತ್ತೆ, ಕುಡಿಬೋದು, ಏನೂ ಆಗಲ್ಲ. ಬಟ್ ಇದಕ್ಕೆ ಸಕ್ಕರೆ ಹಾಕಿಲ್ಲ, ಹಾಲು ಹಾಕಿಲ್ಲ, just black coffee, just powder ಮತ್ತೆ ನೀರು ಅಷ್ಟೇ. ಸ್ವಲ್ಪ ಕಹಿ ಇರುತ್ತೆ, ಆದರೆ ಕಿಚ್ಚ ಸುದೀಪ್ ಅವರು ನೀರು ಕುಡ್ದಾಗೆ ಕುಡಿತಾರೆ. ಕಾಫಿ ಸಕ್ಕರೆ ಹಾಕಿ ಮಾಡಿರೋ ಕಾಫಿ ಕುಡ್ದಾಗೆ ಕುಡಿತಾರೆ, ಅಷ್ಟು ಈಸಿಯಾಗಿ ಕುಡಿತಾರೆ. ಬನ್ನಿ ಇವಾಗ ಇದರ ಬೆನಿಫಿಟ್ಸ್ ನೋಡುವ,
ಹಾಗೆಯೇ ಏನೆಲ್ಲ ಸೈಡ್ ಎಫೆಕ್ಟ್ ಇದೆ ಅಂತಾನು ನೋಡೋಣ.
ಫ್ರೆಂಡ್ಸ್, ಬ್ಲ್ಯಾಕ್ ಕಾಫಿಯಲ್ಲಿ ಕೆಫೆನ್ ಅಂಶ ಇರೋದ್ರಿಂದ ಇದು ನಮ್ಮನ್ನ ಅಲರ್ಟ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಅದು ನಮ್ಮ ಬ್ರೈನ್ ಸೆಲ್ಲನ್ನು ಆಕ್ಟಿವ್ ಮಾಡ್ತದೆ. ಹಾಗೆಯೇ ನಮಗೆ ಉದಾಸೀನ ಎಲ್ಲ ಇರ್ತದಲ್ಲ, ಆವಾಗ ಉದಾಸೀನ ಓಡಿಸ್ಲಿಕ್ಕೂ ಕೂಡ ಇದು ಕಾರಣ ಆಗ್ತದೆ. ಯಾಕಂದ್ರೆ ನಮ್ಮನ್ನ ಆಕ್ಟಿವ್ ಆಗಿರ್ಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಹಾಗೆಯೇ ಕಾನ್ಸಂಟ್ರೇಷನ್ ಪವರ್ ಕೂಡ ಜಾಸ್ತಿ ಮಾಡ್ತದೆ. ಹಾಗೆ ಏಜ್ ಆಗ್ತಾ ಹೋಗ್ತಾ ಹೋಗ್ತಾ ನಮಗೆ ಮೆಮೊರಿ ಪವರ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಒಂದ್ ಮಕ್ಳಾದ್ರೆ ಸಾಕು, ಆಮೇಲೆ ನಾವು ಎಲ್ಲಿಟ್ಟಿದ್ದೀವಿ ಏನಿಟ್ಟಿದ್ದೀವಿ ಅಂತ ಎಲ್ಲ ಮರ್ತೋಗ್ಬಿಡ್ತೀವಿ. ಸೊ ಈ ಕಾಫಿ, ಬ್ಲ್ಯಾಕ್ ಕಾಫಿನ ನಾವು ನಿಯಮಿತವಾಗಿ ಕುಡ್ಕೊಂಬಂದ್ರೆ ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗ್ತದೆ. ನನಗಂತೂ ಡೆಲಿವರಿ ಆದ್ಮೇಲೆ ಯುವಾನ ಹುಟ್ಟಿದ ಮೇಲೆ ನನಗೆ ಏನು ನೆನಪಿರೋದಿಲ್ಲ, ನಿನ್ನೆ ಮೊನ್ನೆ ಏನಾಗಿದೆ ಅಂತಲೂ ನೆನಪಿರೋದಿಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಮನಸ್ಸಿಗೆ ಖುಷಿ ಕೊಡುವಂತಹ ಫೀಲಿಂಗ್ ಕೂಡ ಕೊಡ್ತದೆ. ಏನೋ ಒಂಥರ ಮನಸ್ಸೊಳಗೆ ಆನಂದ ಆ ಥರ. ಹಾಗೆಯೇ ಡಿಪ್ರೆಷನ್, ಆಂಗ್ಸೈಟಿ ಕೂಡ ಕಡಿಮೆ ಮಾಡ್ತದೆ. ಸ್ಟ್ರೆಸ್ ಇದ್ರೆ ಅದನ್ನು ಕೂಡ ಕಡಿಮೆ ಮಾಡ್ತದೆ. ಸೊ ಇದೆಲ್ಲ ಬೆನಿಫಿಟ್ಸ್ ಇರೋದು ಬ್ರೈನ್ಗೆ. ಹಾಗೆ black coffee ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಹೆಲ್ಪ್ ಆಗ್ತದೆ. ಸೊ ಇದರಲ್ಲಿ ಹೈ ಮೆಟಬಾಲಿಸಮ್ ಪವರ್ ಇರೋದ್ರಿಂದ, ಮೆಟಬಾಲಿಸಮ್ ಅಂದ್ರೆ ಫುಡ್ಡನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡೋದು. ಸೊ ಹಾಗೆ ನಾವು ತಿಂದಂತಹ ಆಹಾರಗಳು ಬೇಗ ಜೀರ್ಣ ಆಗಿ ಎನರ್ಜಿಯಾಗಿ ಕನ್ವರ್ಟ್ ಆಗ್ತದೆ, ಎಲ್ಲೂ ಕೂಡ ಫ್ಯಾಟ್ ಡೆಪಾಸಿಟ್ ಆಗೋದಿಲ್ಲ. ಹಾಗಾಗಿ ಇದು ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾನೇ ಹೆಲ್ಪ್ ಆಗ್ತದೆ. ಇವಾಗ ನೀವು ಜಿಮ್ಮಿಗೆ ಹೋದ್ರು ಕೂಡ ಅಲ್ಲಿ ಜಿಮ್ ಟ್ರೈನರ್ ಅವರು ಕಾಫಿ, black coffee ಕುಡ್ಕೊಂಬನ್ನಿ ಅಂತಾನು ಹೇಳ್ತಾರೆ. ಯಾಕಂದ್ರೆ ಒಂದು ಬ್ರೈನ್ ಆಕ್ಟಿವ್ ಆಗಿರ್ತದೆ, ಒಂದು ಎನರ್ಜಿ ಕೊಡ್ತದೆ, ಮತ್ತೊಂದು ಫ್ರೆಶ್ ಮೂಡ್ ಕೂಡ ಕೊಡ್ತದೆ. ಜಿಮ್ ಅನ್ನು ಮಾಡ್ಲಿಕ್ಕೆ ಕೂಡ ಉತ್ಸಾಹ ಕೊಡ್ತದೆ. ಪ್ರತಿಯೊಂದು ಕೆಲಸ ಮಾಡ್ಲಿಕ್ಕೂ ಒಂದು ಹುಮ್ಮಸ್ಸು ಬೇಕಲ್ಲ, ಅದು ಇದರಿಂದ ಸಿಗ್ತದೆ.
ನೀವು ಏನಾದರೂ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಏನೆಲ್ಲ ಕ್ರಮಗಳು ಮಾಡ್ತಾ ಇರ್ತೀರಾ, ಅದ್ರ ಜೊತೆಗೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ಇನ್ನು fatty liver, oh my god, ಇವಾಗಿನ ಕಾಲದಲ್ಲಿ fatty ಲಿವರ್ ಕಾಮನ್ ಅಲ್ವಾ? 100ಕ್ಕೆ ಒಂದು 75% ಜನ ಈಗ ಕುಡ್ದೇ ಕುಡಿತಾರೆ. ಅದೊಂದು ಫ್ಯಾಷನ್ ಆಗಿದೆ. ಈಗ ಕುಡಿಲಿಲ್ಲದ್ರೆ ಅವರು ಒಂಥರ ಹಳ್ಳಿಗೆ ಹೋಗ್ತಾರೆ ನೋಡೋದು, ಆ ಥರ ಆಗಿದೆ ಇವಾಗಿನ ಲೈಫು. ಸೊ ಹಾಗಾಗಿ fatty liver ಅಂತ ಹೇಳೋದು ಎಲ್ಲರಿಗೂ ಇದೆ.
ಬರೀ ಕುಡಿಯೋರಿಗಂತಲ್ಲ fatty liver, ಈಗ ಮಕ್ಕಳಿಗೂ ಕೂಡ ಇದೆ. ಜಂಕ್ ಫುಡ್ ಎಲ್ಲ ಜಾಸ್ತಿ ತಿಂದು, ಹಾಗಾಗಿ ಅದೊಂದು 99% ಅವರಿಗೆ fatty liver ಇದ್ದೇ ಇರ್ತದೆ ಅಂತ ಹೇಳ್ಬೋದು ಇವಾಗ ಇದು ಫುಡ್ಡಿಗೆ. ಸೊ ದಿನಕ್ಕೆ 4 ಗ್ಲಾಸು ಈ ಬ್ಲ್ಯಾಕ್ ಕಾಫಿಯನ್ನ fatty liver ಅಥವಾ ಲಿವರ್ ಸಮಸ್ಯೆ ಇದ್ದವ್ರು ಕುಡಿದ್ರೆ ಲಿವರ್ ಸಮಸ್ಯೆ ಬೇಗ ಗುಣ ಆಗ್ತದೆ, fatty liver ಕೂಡ ಹೋಗ್ತದೆ. ನಿಮ್ಮ ಲಿವರ್ನ ಡಿಟಾಕ್ಸ್ ಮಾಡಿ ಲಿವರ್ ಕರೆಕ್ಟಾಗಿ ಕೆಲಸ ಮಾಡುವಾಗ ಮಾಡ್ತದೆ. ಹಾಗೆಯೇ ಲಿವರಿಗೆ ಬರುವಂತಹ ಕ್ಯಾನ್ಸರ್ ಕೂಡ ಬರುವುದಿಲ್ಲ. ಹಾಗೆಯೇ ಇದ್ರ ಜೊತೆಗೆ ಬ್ರೆಸ್ಟ್ ಕ್ಯಾನ್ಸರ್, ಹಾಗೆ ಕೋಲನ್ ಕ್ಯಾನ್ಸರ್, ಹಾಗೆ ಕೊಲೊರೆಕ್ಟಲ್ ಕ್ಯಾನ್ಸರ್, skin ಕ್ಯಾನ್ಸರ್ ಯಾವುದು ಬರುವುದಿಲ್ಲ. ಅಂದ್ರೆ ಆಂಟಿ ಕ್ಯಾನ್ಸರ್ ಆಗಿ ಕೂಡ ವರ್ಕ್ ಆಗ್ತದೆ. ಲಿವರ್ನ ಯಾವುದೇ ಸಮಸ್ಯೆ ಇದ್ರೂ ಕೂಡ ಗುಣ ಆಗ್ತದೆ. ಬನ್ನಿ ಫ್ರೆಂಡ್ಸ್, ಇನ್ನು ಸ್ಕಿನ್ಗೆ ಯಾವ ತರ ಹೆಲ್ಪ್ ಆಗ್ತದೆ ಅಂತ ನೋಡುವ. ಹಾಗೆಯೇ ಇದರಲ್ಲಿ ಕ್ಲೋರೋಜೆನಿಕ್ ಆಸಿಡ್ ಇರೋದ್ರಿಂದ skin ಡ್ಯಾಮೇಜ್ ಆಗೋದು ಕೂಡ ತಡೀತದೆ. ಹಾಗೆಯೇ ಪ್ರೀ ಮೆಚೂರ್ ಏಜ್ ಆಗೋದನ್ನು ಕೂಡ ಕಡಿಮೆ ಮಾಡ್ತದೆ. ಅಂದ್ರೆ ಬೇಗನೆ ಏಜ್ ಆದಾಗಿ ಕಾಣ್ತದಲ್ಲ, ಸಣ್ಣ ವಯಸ್ಸಿನಲ್ಲಿ ಏಜ್ ಆದಾಗಿ ಕಾಣ್ತದಲ್ಲ, ಅಂಥದನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಆಕ್ನೆ ಅಂತ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತದೆ. ಹಾಗೆಯೇ skin brightening ಆಗ್ಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಕಾಫಿನ ನಿಯಮಿತವಾಗಿ ಕುಡ್ತಾ ಬಂದ್ರೆ ಇದು ಆಂಟಿ ಡಯಾಬಿಟಿಕ್ ಆಗಿ ಕೂಡ ವರ್ಕ್ ಆಗ್ತದೆ. ಅಂದ್ರೆ ಡಯಾಬಿಟಿಸ್ ಬರೋ ಮುಂಚೆ ನಾವು ನಿಯಮಿತವಾಗಿ ಕಾಫಿನ, ಬ್ಲ್ಯಾಕ್ ಕಾಫಿನ ಅಥವಾ ಯಾವುದೇ ಕಾಫಿ ಇರ್ಬೋದು, ಇದು ಕಾಫಿ ಕುಡಿದ್ರೆ ಇನ್ಸುಲಿನ್ ಅನ್ನೋದು ಬ್ಯಾಲೆನ್ಸ್ ಮಾಡ್ತದೆ. ಹಾಗಾಗಿ ಡಯಾಬಿಟಿಸ್ ಬರದ ಹಾಗೆ ಕೂಡ ಇದು ಸಹಕಾರಿಯಾಗಿರುತ್ತೆ.
ಹಾಗೆ ಇದು ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕಡಿಮೆ ಮಾಡೋದ್ರಿಂದ ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಬ್ಲಾಕ್ ಆಗದಾಗೆ ತಡೆಗಟ್ತದೆ.
ಹಾಗೇನೆ ಇದು ಬ್ಲಡ್ ಪ್ರೆಷರ್ ಅನ್ನು ಕೂಡ ಕಂಟ್ರೋಲ್ ಮಾಡ್ತದೆ. ಹಾಗೆ ಸ್ಟ್ರೋಕು, ಪ್ಯಾರಾಲಿಸಿಸ್ ಆಗೋದು ಕೂಡ ತಡೀತದೆ. ಬನ್ನಿ ಇವಾಗ ಇದು ರೈಟ್ ಟೈಮ್ ಯಾವಾಗ ಯಾವಾಗ ಕುಡಿಬೇಕು ಅಂತ ನಾವು ನೋಡಕ್ ಹೋದ್ರೆ, ಮಾರ್ನಿಂಗ್ ಬೆಳಿಗ್ಗೆ ಮುಂಚೆ ಕುಡಿಬೋದು. ಬಟ್ ಕಾಫಿಲಿ ಆಸಿಡ್ ಅಂಶ ಇರೋದ್ರಿಂದ ಮಾರ್ನಿಂಗ್ ಬರೀ ಹೊಟ್ಟೆಗೆ ಕುಡಿಯೋದು ಕೆಲವರಿಗೆ ಅಸಿಡಿಟಿ ಪ್ರಾಬ್ಲಮ್ ಕೊಡ್ಬೋದು. ಸೊ ಅಸಿಡಿಟಿ ಇಲ್ಲದವರು ಕುಡಿಬೋದು. ಆಲ್ರೆಡಿ ಅಸಿಡಿಟಿ ಪ್ರಾಬ್ಲಮ್ ಇರುವವರು ಇದನ್ನ ಅವಾಯ್ಡ್ ಮಾಡಿ. ಈಗ ಅಸಿಡಿಟಿ ಪ್ರಾಬ್ಲಮ್ ಇಲ್ಲದವರು ಕುಡಿದು ಅಸಿಡಿಟಿ ಶುರುವಾದ್ರೆ ಅದನ್ನ ಸ್ಟಾಪ್ ಮಾಡಿ ಅಂತಾನು ಹೇಳ್ತೀನಿ. ಮತ್ತೆ ನೀವು ಬ್ರೇಕ್ಫಾಸ್ಟ್ ಆದ್ಮೇಲೆ ಇದನ್ನ ಕುಡಿಬೋದು. ಅಸಿಡಿಟಿ ಇರುವವರು ಬೆಟರ್ ಒಂದು 11 o'clock ಆ ಥರ ಕುಡೀರಿ. ತಿಂಡಿಯಾಗಿ ಸ್ವಲ್ಪ ಗ್ಯಾಪ್ ಬಿಟ್ಟು ಅಥವಾ ತಿಂಡಿ ಆದ್ಮೇಲೆ ಕುಡಿಬೋದು. ಸೊ ಇಲ್ಲ ಗ್ಯಾಪ್ ಬಿಟ್ಟು ಒಂದು ಮಿಡ್ ಟೈಮಲ್ಲಿ ಕುಡೀರಿ, ಅಥವಾ ಮಧ್ಯಾಹ್ನ ಊಟ ಆಗಿ ಒಂದು 4 ಗಂಟೆ ಕುಡೀರಿ. ಹಾಗೆ ಸಂಜೆ ಒಂದು 6 ಗಂಟೆ 7 ಗಂಟೆ ಕುಡೀರಿ. ಮತ್ತೆ ಊಟ ಆದ್ಮೇಲೆ ಇದನ್ನ ಕುಡಿಬಾರ್ದು, ಯಾಕಂದ್ರೆ ಊಟ ಆದ್ಮೇಲೆ ಕುಡಿದ್ರೆ ಮತ್ತೆ ರಾತ್ರಿ ನಿದ್ದೆ ಬರೋದಿಲ್ಲ. ಇದು ನಮ್ಮನ್ನ ಫ್ರೆಶ್ ಆಗಿ ಇಟ್ಟು ನಮ್ಮನ್ನ ಆಕ್ಟಿವ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತದಲ್ಲ. ಸೊ ಅದಕ್ಕೋಸ್ಕರ ನೆಮ್ಮದಿಯಿಂದ ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಅದಕ್ಕೋಸ್ಕರ ನೀವು ಅವಾಯ್ಡ್ ಮಾಡಿ ರಾತ್ರಿ ಕುಡಿಯೋದು. ಇವಾಗ ಇದರ ಸೈಡ್ ಎಫೆಕ್ಟ್ ಏನು ಅಂತ ನೋಡುವ ಫ್ರೆಂಡ್ಸ್. ಇದು 4 ಕಪ್ಗಿಂತ ಜಾಸ್ತಿ ಕುಡಿಬಾರ್ದು. ದಿನಕ್ಕೆ 4 ಕಪ್ ಮಾತ್ರ, 3ರಿಂದ 4 ಕಪ್ ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ. ಯಾಕಂದ್ರೆ ಇದು ಡಿಹೈಡ್ರೇಷನ್ ಅನ್ನು ಕೂಡ ಮಾಡ್ತದೆ. ಸೊ ನೀವು ಸ್ಟಾರ್ಟಿಂಗ್ ಇಂದ 1 ಕಪ್ ಇಂದ ಶುರು ಮಾಡಿ, ಆಮೇಲೆ ಆಮೇಲೆ ಒಂದೊಂದು ಕಪ್ ಬೇಕಾದ್ರೆ ಜಾಸ್ತಿ ಮಾಡ್ತಾ ಹೋಗಿ. ಹೇಳಕ್ಕಾಗಲ್ಲ, ಎಲ್ಲರ ದೇಹ ಒಂದೇ ತರ ಇರೋದಿಲ್ಲ. ಸೊ ನಿಮ್ಗೆ ಹೇಗೆ ಆಗ್ತದೆ ಅಂತ ನೋಡ್ಕೊಂಡು ಫಸ್ಟೇ ದಿನ ನೀವು 4 ಗ್ಲಾಸ್ ಬ್ಲ್ಯಾಕ್ ಟೀಯನ್ನು ಕುಡಿಯಕ್ಕೆ ಹೋಗ್ಬೇಡಿ. ನನಗಾದ್ರೆ, ನನ್ನ ಪರ್ಸನಲ್ ಹೇಳೋದಾದ್ರೆ, ನಂಗೆ 2 ಗ್ಲಾಸ್ ಕಾಫಿ ಕುಡಿಬೋದು. 3 ಗ್ಲಾಸ್ ಎಲ್ಲ ದಿನ ಕುಡಿದ್ರೆ ನಂಗೆ ಡಿಹೈಡ್ರೇಷನ್ ಕೂಡ ಆಗ್ತದೆ. ಹಾಗೆ ಆಸಿಡ್ ಅಂಶ ಕೂಡ ಜಾಸ್ತಿ ಇರೋದ್ರಿಂದ ನೀವು 4 ಗ್ಲಾಸ್ಗಿಂತ ಜಾಸ್ತಿ ಕುಡಿದ್ರೆ ಅಸಿಡಿಟಿ ಪ್ರಾಬ್ಲಮ್ ಕೂಡ ಆಗ್ತದೆ.
ಮತ್ತೆ ಇನ್ನೊಂದೇನಂದ್ರೆ, ನೀವು ಅತಿಯಾಗಿ ಬ್ಲ್ಯಾಕ್ ಟೀಯನ್ನು ಕುಡಿಲಿಕ್ಕೆ ಹೋದ್ರೆ ನಿಮ್ಮ ಹಲ್ಲು ಹಳದಿ ಆಗುತ್ತೆ. ಸೊ ಇದೆಲ್ಲ ಸೈಡ್ ಎಫೆಕ್ಟ್ ಅಂತ ಹೇಳ್ತಾ ಇನ್ನು
ಬನ್ನಿ ಇವಾಗ black coffee ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಕಾಫಿ ಬೀನ್ಸ್ ಅನ್ನ ತಂದಿಟ್ಕೊಳ್ಳಿ, ಯಾಕಂದ್ರೆ ಇದರಲ್ಲಿ ಚಿಕೋರಿ ಮಿಕ್ಸ್ ಇರುವುದಿಲ್ಲ.
ಅದನ್ನ ನೀವೇ ಪೌಡರ್ ಮಾಡಿಕೊಂಡು ಅದಾದ್ಮೇಲೆ ನಿಮಗೆ ಫಿಲ್ಟರ್ ಇರುತ್ತೆ ಅಥವಾ ಬ್ಲ್ಯಾಕ್ ಟೀ ಮೇಕರ್ ಅಂತಲೂ ಇರುತ್ತೆ. ಮೊದಲೆಲ್ಲ ಮಾಡ್ತಿದ್ದಲ್ಲ ಒಂದು ಫಿಲ್ಟರ್ ಇರ್ತಾ ಇತ್ತು, ಒಂದು ಸ್ಟೀಲ್ದು, ಅದಿದ್ರೂ ಆಗುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಕುಡಿಬೋದು. ಸೊ ನೆಕ್ಸ್ಟ್ ಟೈಮ್ ನಾನು ಇದನ್ನು ಹೇಗೆ ಬ್ಲ್ಯಾಕ್ ಟೀ ಮಾಡೋದು ಹೇಗೆ ಅಂತ ತೋರಿಸ್ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.